ವಿರಾಜಪೇಟೆ ಭಾಗದಲ್ಲಿ ಒಕ್ಕಲಿಗರ ಯುವ ವೇದಿಕೆಯ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ವರ್ಷಂಪ್ರತಿ ಆತೂರು ಫೀಲ್ಡ್ ಮಾರ್ಷಲ್ ಕಾರ್ಯಕ್ರಮ ಮೈದಾನದಲ್ಲಿ ಒಕ್ಕಲಿಗರನ್ನು ಒಗ್ಗೂಡಿಸುವ ಒಂದು ಕಾರ್ಯಕ್ರಮ ಹಾಗೂ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪರವಾಗಿ ಇವತ್ತು ಸಹ ನಮ್ಮ ಶಾಸಕರಾದ ಎ.ಎಸ್. ಪೊನ್ನಣ್ಣ ಸರ್ ಅವರ ಹತ್ರ ಆಗಮಿಸಿ ನಾವು ಅವರನ್ನು ಒಂದು ಈ ಕ್ರೀಡಾಕೂಟಕ್ಕೆ ಆಹ್ವಾನಿಸಿದ್ದೇವೆ. ಅವರು ಕಳೆದ ಸಾಲಿನಿಂದ ನಮ್ಮ ಕ್ರೀಡಾಕೂಟಕ್ಕೆ ಆಗಮಿಸಿ ಶುಭ ಹಾರೈಸುತ್ತಾರೆ. ಅದೇ ರೀತಿ ಮುಂದಿನ ಕ್ರೀಡಾಕೂಟಕ್ಕೂ ಆಗಮಿಸಿ ಅವರು ನಮ್ಮ ಒಕ್ಕಲಿಗರ ಒಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತೇವೆ.
ಒಕ್ಕಲಿಗರ ಯುವ ವೇದಿಕೆ ದಕ್ಷಿಣ ಕೊಡಗು ಕಳೆದ ವರ್ಷ ಕೂಡ ಕೆಸರುಗದ್ದೆ ಹಬ್ಬವನ್ನು ಆಚರಣೆ ಮಾಡಿ, ನಾನು ಕೂಡ ಇಂಡೋರ್ ಶಟಲ್ ಟೂರ್ನಮೆಂಟ್ ಕೂಡ ಆಯೋಜನೆ ಮಾಡಿ, ಈ ರೀತಿಯಾದಂಥ ಹಲವಾರು ಕ್ರೀಡೆಗೆ ಪ್ರೋತ್ಸಾಹ ಕೊಡುವಂಥ ಕೆಲಸಗಳನ್ನು ವೇದಿಕೆಯವರು ಮಾಡ್ತಾ ಇದ್ದಾರೆ. ಹಾಗೆ ಸಮಾಜ ಪರವಾದಂಥ ಕಾಳಜಿಯನ್ನು ಕೊಂಡು ಹಲವಾರು ಸಮಾಜಪರ ಕೆಲಸಗಳನ್ನು ಮಾಡಿ ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಯುವಕರು ಈ ದೇಶದ ಶಕ್ತಿ. ಅವರು ಇಂಥ ಕೆಲಸಗಳನ್ನು ಮಾಡುವಾಗ ಪ್ರೋತ್ಸಾಹ ಕೊಡುವಂಥದ್ದು, ಸಹಕರಿಸೋದು ನಮ್ಮೆಲ್ಲರ ಜವಾಬ್ದಾರಿ. ನಾನೊಬ್ಬ ಜನಪ್ರತಿನಿಧಿಯಾಗಿ ಅವರಿಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ನೀಡ್ತೇನೆ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದೀನಿ. ಅವ್ರಿಗೂ ಕೂಡ ವಿಶ್ವಾಸ ಇದೆ. ಕಳೆದ ಬಾರಿ ಹೋದಲ್ಲಿ ಕೂಡ ನಾನು ಒಕ್ಕಲಿಗ ಸಮಾಜ ಈ ನಾಡಿಗೆ, ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಂಥ ಅಪಾರವಾದಂಥ ಕೊಡುಗೆ, ಅದು ನಮ್ಮ ರಾಷ್ಟ್ರಕವಿ ಕುವೆಂಪು ಇರ್ಬೋದು, ಸಾಹಿತ್ಯ ಕ್ಷೇತ್ರ ಇರ್ಬೋದು, ರಾಜಕಾರಣ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ತಮ್ಮ ಕೊಡುಗೆ, ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಆ ಸಮಾಜದಲ್ಲಿ ಇನ್ನಷ್ಟು ಜನಪರ ಕಾಳಜಿ ಇರುವಂಥವರು ಮೇಲೆ ಬರಬೇಕು, ಯುವಕರಿಗೆ ಅವಕಾಶ ಸಿಗಬೇಕು, ಸಮಾಜದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಮುಂದಿನ ದಿನಗಳಲ್ಲಿ ಕೊಡುವಂಥ ರೀತಿಯಲ್ಲಿ ಬೆಳಿಬೇಕು ಅಂತ ಕೂಡ ನಮ್ಮೆಲ್ಲರ ಆಶೆ. ಅದರಂತೆ ಕೆಲಸ ಮಾಡ್ತಾ ಇರುವಂಥ ಒಕ್ಕಲಿಗರ ಯುವ ವೇದಿಕೆಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಅವ್ರಿಗೆ ಇಷ್ಟೊಂದು ವರ್ಷಗಳಿಂದ ಈ ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿರೋದಕ್ಕೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ.
ಮೇ. 3 ಮತ್ತು 4ರಂದು ಭಾಗಮಂಡಲದ ಕಾವೇರಿ ಕಾಲೇಜ್ ಮೈದಾನದಲ್ಲಿ ರಾಜ್ಯ ಮಟ್ಟದ, ಅಂದರೆ ಅಂತಾರಾಜ್ಯ ಕೇರಳ ತಂಡಗಳು ಕೂಡ ಭಾಗವಹಿಸ್ತಾ ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ನಾವು ನಡೆಸ್ತಾ ಇದ್ದೀವಿ. ಟೆನ್ನಿಸ್ ಬಾಲ್ ಪ್ರತಿ ವರ್ಷವೂ ನಡೆಸ್ತೀವಿ ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟವನ್ನು. ಅದೇ ರೀತಿ ಈ ವರ್ಷವೂ ನಾವು ಮೇ 3 ಮತ್ತು 4ರಂದು ನಡೆಸ್ತಾ ಇದ್ದೀವಿ. ಹೀಗೆ ನಾವು ಈ ಒಂದು ಪಂದ್ಯಾಟಕ್ಕೆ ನಮ್ಮ ಅಚ್ಚುಮೆಚ್ಚಿನ ಪೊನ್ನಣ್ಣ ಸರನ್ನು ಒಂದು ಗೆಸ್ಟಾಗಿ ಕರೆಯೋಣ ಈ ಪಂದ್ಯಕ್ಕೆ ಅಂತ ಬಂದಿದ್ದೀವಿ ಆಹ್ವಾನಿಸಲು. ಅವರು ನಮಗೆ ಎಲ್ಲ ರೀತಿಯ ಸಹಾಯವನ್ನು ಎಲ್ಲ ಪಂದ್ಯಾಟಗಳಿಗೂ ನೀಡ್ತಾ ಇದ್ದಾರೆ. ಈ ಒಂದು ಪಂದ್ಯಾಟದ ಯಶಸ್ವಿಗೆ ಸರ್ ಹತ್ರ ನಾವು ಆಶೀರ್ವಾದ ತಗೊಳ್ಳೋಕ್ಕೆ ಬಂದಿದ್ದೀವಿ. Thank you.
ನಾನು ಯರವ ಸಮಾಜದ ಅಧ್ಯಕ್ಷ. ಮಾನ್ಯ ಶಾಸಕರಿಗೆ ನಾನು ಸ್ವಾಗತವನ್ನು ಬಯಸ್ತಾ, ನಾವು ಸತತ ಇದು 12ನೇ ವರ್ಷ ನಮ್ಮ ಪಂಜರಿಯರವರ ಮನೆತನದಲ್ಲಿ 32 ಮನೆತನದ ಹೆಸರುಗಳಿದೆ. ಇದನ್ನು ಈ ಪಂಜರಿಯರವರ ಮನೆತನದ ನಮಗೆ ಮಾತ್ರ ಗೊತ್ತಿತ್ತು, ಹೊರಗಡೆ ಜನರಿಗೆ ಗೊತ್ತಿತ್ತಿಲ್ಲ. ಇದನ್ನು ಪ್ರಚಾರ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೀಗ ಚೆನ್ನಗಿಯ ಒಂದು ತಂಡ, ಒಂದು ಯುವಕರ ತಂಡ, ಸತತ 12ನೇ ವರ್ಷ ಈ ವರ್ಷಕ್ಕೆ ತಿರುಮುಂಡಲ ಅಂತ ಎಂಬ ಮನೆತನದ ಹೆಸರನ್ನ ಇಟ್ಟುಕೊಂಡು ಪಂದ್ಯಾಟ ನಡೆಸ್ತೀವಿ. ಅದಕ್ಕೆ ನಾವು ಇವತ್ತು ನಮ್ಮ ಶಾಸಕನ ನಮ್ಮ ಅತಿಥಿಯಾಗಿ ಕರೀಲಿಕ್ಕೆ ನಾವು ಈಗ ಬಂದಿದ್ದೀವಿ. ಅವ್ರನ್ನ ಸನ್ಮಾನಿಸಿ ನಾವು ಅತಿಥಿಯಾಗಿ ಕರಿತೀವಿ ಅಂತ ಹೇಳ್ತೀವಿ.
ಭಾಳ ವರ್ಷಗಳಿಂದ ತಮ್ಮ ಕೌಟುಂಬಿಕ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಮ್ಮದೇ ಆದಂಥ ವಿಶಿಷ್ಟವಾದ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ಹೊಂದಿರುವಂಥ ಈ ಸಮುದಾಯ ಕೊಡಗು ನಾಡಿನ ಒಂದು ಭಾಗ. ಅವರ ಏಳಿಗೆಗೆ ಮತ್ತು ಸಮಾಜದಲ್ಲಿ ಅವಕಾಶಗಳು ಕಲ್ಪಿಸಲಿಕ್ಕೆ ಬದ್ಧನಾಗಿ ನಾನು ಕೂಡ ಕೆಲಸವನ್ನು ಮಾಡ್ತಾಯಿದ್ದೀನಿ. ಕ್ರೀಡೆಯಲ್ಲಿ ಭವಿಷ್ಯ ಭಾಳಷ್ಟು ಪ್ರತಿಭೆ ಇರುವಂಥ ಒಂದು ಸಮಾಜ. ಅವರಿಗೆ ನಾವು ಆರೋಗ್ಯ ಕಾಪಾಡಿದ್ರೆ ಖಂಡಿತವಾಗಿ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಸ್ಪರ್ಧೆ ಮಾಡುವಂಥ ಎಲ್ಲ ಗುಣಗಳು ಅವರಲ್ಲಿದೆ. ಅದರಿಂದ ಆ ಅವಕಾಶಗಳು ಮುಂದಿನ ದಿನಗಳಲ್ಲಿ ಅವರಿಗೆ ತಲುಪಲಿ. ದೇವರು ಅವರಿಗೆ ಒಳ್ಳೆಯ ಆರೋಗ್ಯವನ್ನು ಮತ್ತು ಆರ್ಥಿಕವಾಗಿ ಸುಭದ್ರತೆಯನ್ನು ಕಲ್ಪಿಸಲಿ ಅಂತ ನಾನು ಮೂಲಕ ಆಶಿಸ್ತೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.